ರೀ, ನಾವು ಅಂದ್ಕೊಂಡಂಗೆ ಅದ್ದೂರಿಯಾಗಿ ಮದುವೆ ಆಯಿತು. ನನಗಂತೂ ತುಂಬ ಸಂತೋಷ ಆಯಿತು ರೀ.
ಹೌದು ಕಮಲು, ಎಲ್ಲ ಒಳ್ಳೆ ರೀತಿಲಿ ನಡೀತು ನೋಡು.
ಹೌದ್ರಿ, ತುಂಬ ಸಂತೋಷ ಆಯಿತು. ಮದುವೆಗೆ ಬಂದಿದ್ದವರೆಲ್ಲ ತುಂಬ ಚೆನ್ನಾಗಿ ಮದುವೆ ಮಾಡಿದ್ದೀರಾ ಅಂತ ಎಲ್ಲರೂ ಹೊಗಳ್ತಾ ಇದ್ರು.
ಹೌದು ಕಣೆ, ನಮ್ಮೂರವರಂತೂ ತುಂಬ ಖುಷಿಪಟ್ರು ಬಿಡು. ಇಂಥ ಮದುವೆನ ಅವರೆಲ್ಲ ನೋಡೇ ಇರಲಿಲ್ಲ, ಅಷ್ಟು ಅದ್ಧೂರಿಯಾಗಿ ಮದುವೆ ನಡೀತು. ಸರಿ, ಮುಂದಿನ ಕಾರ್ಯ ಏನಿದೆಯೋ ಶಾಸ್ತ್ರಗಳೆಲ್ಲ ಮುಗಿಸಿ ಮನೆ ಕಡೆ ಹೊರಡೋಣ.
ಸರಿ ರೀ, ಇನ್ನೇನು ಎಲ್ಲ ಮುಗೀತು. ಇನ್ನು ದೊಡ್ಡವರ ಆಶೀರ್ವಾದ ತಗೊಂಡು ಮನೆ ಕಡೆ ಹೊರಡೋದೆ. ಮುಂದಿನ ಶಾಸ್ತ್ರ ಏನಿದ್ರು ಮನೆಗಳಲ್ಲಿ ನೋಡ್ಕೊಳ್ಳೋಣ. ಸಾಗರ್, ವೀಣಾ, ಬನ್ನಿ ಮಕ್ಕಳ, ದೊಡ್ಡವರ ಹತ್ರ ಆಶೀರ್ವಾದ ತಗೊಳ್ಳಿ. ಇಬ್ಬರು ನೂರು ವರ್ಷ ಚೆನ್ನಾಗಿ ಬದುಕಿ ಬಾಳ್ರಿ ಮಕ್ಕಳ. ಅಮ್ಮ, ಮದುವೆ ಎಲ್ಲ ಮುಗ್ದಾಯ್ತಲ್ಲ? ಹ್ಞೂ, ನಡೀರಿ, ಇನ್ನ ಮನೆಗೆ ಹೋಗೋಣ ಎಲ್ಲರೂ. ಹ್ಞೂ ಸರಿ, ನಡೀರಿ, ಹೊರಡೋಣ ಎಲ್ಲರೂ. ವೀಣಾ, ಅಂತೂ ನಿನ್ನ ಮದುವೆ ಮುಗೀತು. ಈಗ ನಿನ್ನನ್ನು ಅವ್ರ ಮನೆಗೆ ಕಳಿಸ್ಕೊಡೋದಕ್ಕೆ ತುಂಬ ಸಂಕಟ ಆಗ್ತಾ ಇದೆ ಕಣೆ. ನನಗೂ ತುಂಬಾ ಬೇಜಾರಾಗ್ತಾ ಇದೆಮ್ಮ. ನಿನ್ನನ್ನು ಅಪ್ಪನ ನಾನು ಹೆಂಗಮ್ಮ ಬಿಟ್ಟಿರಲಿ?
ವೀಣಾ, ಅಳ್ಬೇಡಮ್ಮ, ಬೇಜಾರು ಮಾಡ್ಕೋಬೇಡ. ಸಮಾಧಾನವಾಗಿ ಅಳಿಯಂದ್ರ ಜೊತೆ ಹೋಗಿ ನೂರು ಕಾಲ ಸಂತೋಷವಾಗಿ ಬಾಳಮ್ಮ.
ಅಪ್ಪ, ನಿಮ್ಮಿಬ್ಬರನ್ನ ಬಿಟ್ಟು ಹೋಗೋಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲಪ್ಪ. ತುಂಬ ಬೇಜಾರಾಗ್ತದಪ್ಪ ನನಗೆ. ಹೆಣ್ಮಕ್ಳಾಗಿ ಇದೆಲ್ಲ ಮಾಮೂಲಿ ಅಮ್ಮ. ಎಲ್ಲ ಹೆಣ್ಮಕ್ಳಿಗೂ ಜೀವನದಲ್ಲಿ ಒಂದಲ್ಲ ಒಂದಿನ ಇಂಥ ದಿನ ಬರೋದೇನೆ. ಚಿಕ್ಕ ಮಕ್ಕಳಿಂದ ಎತ್ತಿ ಆಡಿ ಬೆಳೆಸಿ ಮುದ್ದು ಮಾಡಿ ಎಲ್ಲ ಮಾಡಿರ್ತೀವಿ. ಆದರೆ ಈ ಮದುವೆ ದಿನ ಎಷ್ಟು ಖುಷಿಯಾಗಿರ್ತೀವೋ ಅಷ್ಟೇ ಸಂಕಟ ಕೂಡ ಆಗುತ್ತೆ. ಇನ್ನು ನೀನು ಅವ್ರ ಮನೆ ಸೊಸೆ, ನಮಗೇನಿದ್ರು ಮಗಳು ಮಾತ್ರ. ಅಂದರೆ ಯಾವಾಗಲೂ ಒಂದ್ಸಲ ಬಂದು ಹೋಗೋ ಮಗಳು ಮಾತ್ರ. ಇನ್ನು ನಿನ್ನ ಬಿಟ್ಟು ಹೆಂಗಿರೋದು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ವೀಣಾ. ತುಂಬ ದುಃಖ ಆಗ್ತಾ ಇದೆ ಕಣೆ ನಿನ್ನ ಕಳಿಸ್ಕೊಡೋದಕ್ಕೆ.
ಇದೇನೆ ನೀನು ಅವಳು ಬೇಜಾರು ಮಾಡ್ಕೊಂಡ್ರೆ ನೀನು ಬೇಜಾರು ಮಾಡಿಕೊಂಡು ಈ ಥರನ ಮಾತಾಡೋದು? ಅವಳಿಗೆ ಧೈರ್ಯ ಹೇಳಿ ಕಳಿಸ್ಬೇಕಾಗಿರೋ ನೀನೇ ಈ ಥರ ಹತ್ಕೊಂಡಿದ್ರೆ ಹೆಂಗೆ? ಹಾಗೆಲ್ಲ ಮಗಳ ಮುಂದೆ ಧೈರ್ಯ ಇಡಬಾರ್ದು. ಒಂದೆರಡು ಬುದ್ಧಿ ಮಾತು ಹೇಳಿ ಕಳ್ಸೋದು ನೋಡು.
ಅಮ್ಮ, ನೀನು ನನಗೆ ಆಗಾಗ ಫೋನ್ ಮಾಡ್ತಾ ಇರಮ್ಮ. ಆಮೇಲೆ ನಾನು ಇಲ್ಲ ಅಂದ್ಬಿಟ್ಟು ಅಪ್ಪನಿಗೆ ಮಾತ್ರೆ ಕೊಡೋದನ್ನು ಮರಿಬೇಡಮ್ಮ. ಅಪ್ಪನ ಚೆನ್ನಾಗಿ ನೋಡ್ಕೊಮ್ಮ. ಇದೆಲ್ಲ ನೀನು ನನಗೆ ಹೇಳ್ಬೇಕಾ ವೀಣಾ? ಅದೆಲ್ಲ ನಾನು ಮಾಡ್ತೀನಿ. ನೀನು ಆರಾಮಾಗಿ ಖುಷಿಯಾಗಿರು. ಅಲ್ಲಿ ನಿನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಕಣೆ. ನಿಮ್ಮತ್ತೆ ತುಂಬ ಒಳ್ಳೆಯವರು, ನಿಮ್ಮ ಮಾವನೂ ಅಷ್ಟೇ ತುಂಬ ಒಳ್ಳೆಯವರು. ಅವರಿಬ್ಬರನ್ನೇ ತಂದೆ ತಾಯಿ ಅಂದ್ಕೊಂಡು ಸುಖವಾಗಿ ಬಾಳಮ್ಮ. ಸರಿನಮ್ಮ, ಆಯಿತು.
ಅತ್ತೆ ಮಾವ, ನೀವೇನು ಯೋಚನೆ ಮಾಡಬೇಡಿ. ವೀಣನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ. ನೀವು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ.
ಸರಿ ಹೇಳಿ ಅಂದರೆ ನೀವು ಒಂದು ಮಾತು ಹೇಳಿದ್ರೇ ನಮಗೂ ಧೈರ್ಯ. ಅವಳೇನಾದರೂ ಗೊತ್ತೋ ಗೊತ್ತಿಲ್ಲದ್ರೆ ಏನಾದರೂ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ರೆ ದಯವಿಟ್ಟು ಅದನ್ನು ತಲೆಗೆ ಹಾಕೊಳ್ದೆ ಕ್ಷಮಿಸ್ಬಿಡಿ.
ಸರಿ ಅತ್ತೆ ಬಿಡಿ, ಅದನ್ನೆಲ್ಲ ನಾನು ನೋಡ್ಕೊತೀನಿ.
ಹ್ಮ್, ನಡೀರಿ, ಹೊತ್ತಾಯಿತು. ಅವರು ಕಾಯ್ತಾ ಇರ್ತಾರೆ. ಅವ್ರನ್ನ ಆ ಥರ ಎಲ್ಲ ಕಾಯಿಸ್ಬಾರ್ದು. ನಡೀರಿ ನಡೀರಿ.
ಸಾಗರ್, ವೀಣಾ ಇಬ್ಬರು ತುಂಬ ಸುಸ್ತಾಗಿರ್ತೀರ, ಹೋಗಿ ರೂಮಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಸರಿ ಅಮ್ಮ, ಆಯಿತು. ತುಂಬ ಸುಸ್ತಾಗ್ತಾ ಇದೆ, ಒಂದು ಅರ್ಧ ಗಂಟೆ ಸುಧಾರಿಸ್ಕೋಬೇಕು.
ಹೋಗಿ ಇಬ್ಬರು. ನಿಮಗೆ ಜ್ಯೂಸ್ ಏನಾದರೂ ತಂದ್ಕೊಡ್ಲಾ?
ಜ್ಯೂಸ್ ಬೇಡಮ್ಮ, ಸ್ಟ್ರಾಂಗಾಗಿ ಒಂದು ಸ್ವಲ್ಪ ಕಾಫಿ ಮಾಡ್ಕೊಡಮ್ಮ. ತುಂಬ ತಲೆನೋವ್ತಾ ಇದೆ. ಓಡಾಟದಲ್ಲಿ ಕಾಲೆಲ್ಲ ನೋವು ಬಂದುಬಿಟ್ಟಿದೆ ನಿಂತು ನಿಂತು. ಸ್ವಲ್ಪ ಆರಾಮ್ ಮಾಡಬೇಕು.
ಸರಿ, ನೀವಿಬ್ಬರು ಒಳಗಡೆ ಹೋಗಿ, ನಾನು ಮಾಡ್ಕೊಂಡು ಬರ್ತೀನಿ. ಅತ್ತೆ, ನಿಮ್ಗೆ ಯಾಕೆ ತೊಂದರೆ? ನಾನೇ ಕಾಫಿ ಮಾಡ್ತೀನಿ ಬಿಡಿ. ಅದೇ ನಮ್ಮ ವೀಣಾ, ಬಂದು ಇನ್ನೂ ಅರ್ಧ ಗಂಟೆ ಆಗಲಿಲ್ಲ, ಆಗಲೇ ನಿನ್ನ ಅಡುಗೆ ಮನೆಗೆ ಕಳಿಸಿದ್ರೆ ನೋಡಿ ಜನ ನನ್ನನ್ನು ಏನಂತಾರೆ, ಎಷ್ಟು ಕೆಟ್ಟ ಅತ್ತೆ ಅಂತ ಹೇಳಲ್ವಾ? ಅದೆಲ್ಲ ಏನು ಬೇಡ, ನೀನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಕಾಫಿ ಮಾಡಿ ತಂದು ಕೊಡ್ತೀನಿ. ಸರಿ ಅತ್ತೆ, ಆಯಿತು, ನಿಮ್ಮಿಷ್ಟ. ಅಲ್ಲಮ್ಮ, ಮದುವೆ ಆಗಿ ಮೊದಲನೇ ದಿನ ಮನೆಗೆ ಬಂದಿದ್ರೆ ಅವಾಗ ನೀನು ನಿನ್ನ ಕೈಯಾರೆ ಕಾಫಿ ಮಾಡ್ಕೊಡ್ತೀನಿ ಅಂತ ಹೇಳ್ತೀಯಲ್ಲಮ್ಮ, ನಿನ್ಗೇನಮ್ಮ ಸ್ವಲ್ಪನೂ ಬುದ್ಧಿ ಇಲ್ವೇನಮ್ಮ, ಗೊತ್ತಾಗಲ್ವೇನಮ್ಮ ನಿನಗೆ? ಮೊದಲನೇ ದಿನನೇ ಈ ಥರ ಎಲ್ಲ ಮಾಡಿದ್ರೆ ಅವಳಿಗೆ ಸದರ ಆಗುತ್ತೆ.
ಅತ್ತೆ, ಎಲ್ಲಿ ಸಾಗರು ವೀಣಾ ಕಾಣ್ತಾ ಇಲ್ಲ?
ಇಲ್ಲ ಅಳಿ ಅಂದರೆ ಅವ್ರಿಗೆ ತುಂಬ ಸುಸ್ತಾಗ್ತಾ ಇದೆಯಂತೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ. ಪಾಪ ಮಕ್ಕಳು ಮದುವೆ ಓಡಾಟ ಅಂತ ತುಂಬ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಸುಧಾರಿಸ್ಕೊಳ್ಳಿ ಅಂತ ನಾನೇ ಒಳಗಡೆ ಹೋಗಿ ಅಂತ ಕಳಿಸಿದ್ದೀನಿ.
ಓ ಹಂಗಾ, ಸರಿ ಸರಿ ಬಿಡಿ. ನೀವೇನು ಮಾಡಿದ್ರು ಅದು ಸರಿಯಾಗೇ ಇರುತ್ತೆ.
ಅಮ್ಮ, ನಾನು ಏನು ಹೇಳ್ತಾ ಇರೋದು? ನಾನು ಹೇಳಿದ ಮಾತು ನೀನು ಸ್ವಲ್ಪ ತಲೆಗೆ ಹಾಕೊಂತ ಇದೆಯಾ? ನಾನು ಏನು ಹೇಳ್ತಾ ಇದ್ದೀನಿ, ನೀವು ಅವ್ರ ಜೊತೆ ಏನು ಮಾತಾಡ್ತಾ ಇದ್ದೀರಾ?
ಯಾಕೆ ಕಲ್ಪನಾ, ಅತ್ತೆ ಮೇಲೆ ಹಿಂಗೆ ಕೂಗಾಡ್ತಾ ಇದೆಯಾ? ಏನು ಮಾಡಿದ್ರು ಇವಾಗ ಅತ್ತೆ ನಿನಗೆ?
ಹಾಂ ಕೇಳಿ ಅಳಿ ಅಂದರೆ ಸ್ವಲ್ಪ. ಅಲ್ಲ, ಮಗ ಸೊಸೆ ಮನೆಗೆ ಬಂದಿದ್ದಾರೆ, ನಾನು ಕಾಫಿ ಮಾಡಿಕೊಡ್ತೀನಿ ಅಂದೆ, ಅದಕ್ಕೆ ಇವಳು ನೀನೇನು ಅವಳಿಗೆ ಮೊದಲನೇ ದಿನನೇ ಕಾಫಿ ಮಾಡಿಕೊಡ್ತೀಯ ಅಂದ್ಬಿಟ್ಟು ಬೈತಾ ಇದ್ದಾಳೆ ನನ್ನ.
ಹೌದಲ್ವಾ ಅತ್ತೆ, ಅವಳು ಹೇಳ್ತಾ ಇರೋದು ಸರಿಯಾಗಿದೆ. ಅಲ್ಲ ಪಾಪ, ನೀವು ಮದುವೆ ಓಡಾಟ ಅಂತ ಎಷ್ಟು ಸುಸ್ತಾಗಿದ್ದೀರಾ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ? ಕಲ್ಪನಾ ಮಾಡ್ಕೊಡ್ತಾಳೆ ಬಿಡಿ.
ರೀ, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು? ನಾನು ಯಾಕೆ ಅವಳು ಕಾಫಿ ಮಾಡ್ಕೊಡ್ಲಿ? ನಾನು ಹೇಳಿದ್ದು ಅವಳ ಕೈಯಲ್ಲೇ ಮಾಡಿಸ್ಕೊಂಡು ಕುಡಿಯಮ್ಮ ಅಂತ, ನೀನು ಮಾಡಿ ಮುಂದೆ ಕಿಕ್ಕು ಅಂತಲ್ಲ, ಅಥವಾ ನಾನು ಮಾಡಿ ಕೊಡ್ತೀನಿ ಅಂತಲ್ಲ. ಏನ್ರಿ ನೀವು ಈ ಥರ ಮಾತಾಡ್ತಾ ಇದ್ದೀರಾ? ನಾನು ಯಾಕೆ ಅವಳು ಕಾಫಿ ಮಾಡ್ಕೊಡ್ಬೇಕು?
ಏ ಹಾಗಲ್ವೇ ಕಲ್ಪನಾ, ಪಾಪ ಮದುವೆ ಆಗಿ ಇವಾಗ ಬಂದಿದ್ದಾಳೆ, ಅವಳಿಗೆ ನಮ್ಮನೆ ಆಚಾರ ವಿಚಾರ ಎಲ್ಲ ಗೊತ್ತಾಗೋದು ಬೇಡವಾ? ಸ್ವಲ್ಪ ದಿನ ಹಿಡಿಯುತ್ತೆ, ಕಲಿತಲ್ ಬಿಡು ಅಲ್ವಾ ಅತ್ತೆ? ನೀವೇನು ಹೇಳ್ತೀರಾ ಇದಕ್ಕೆ?
ಹೌದು ಅಳಿ ಅಂದರೆ ನಾನು ಅದನ್ನೇ ಹೇಳೋಣ ಅಂತಿದ್ದೆ, ನೋಡಿ ನೀವೇ ಹೇಳ್ಬಿಟ್ರಿ. ಇವಳಿಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಅಲ್ಲ, ಈಗ ಬಂದಿದ್ದಾಳೆ, ಅವಳು ಹೆಂಗೆ ಅಳಿ ಅಂದರೆ ಅಡುಗೆ ಮನೆಗೆ ಕಳಿಸಿ ನೀನು ಕಾಫಿ ಮಾಡು ಅಂತ ಹೇಳೋಕ್ಕಾಗತ್ತೆ? ಇನ್ನು ನಾಳೆಯಿಂದ ಅವಳೇ ಮಾಡಬೇಕಲ್ವಾ?
ಹೌದತ್ತೆ ಬಿಡಿ, ಈ ಕಲ್ಪನದು ಯಾವಾಗಲೂ ಇದ್ದಿದ್ದೆ. ಅದೇ ನಾನು ನಿಮ್ಗೊಂದು ವಿಷಯ ಹೇಳೋದೇ ಮರ್ತ್ಬಿಟ್ಟೆ. ನಿಮ್ಮದು ಹೇರ್ ಸ್ಟೈಲ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ರಿ. ನಿಮಗೆ ದೃಷ್ಟಿ ತೆಗಿಬೇಕು ಕಲ್ಪನಾ, ಹೋಗಿ ಅತ್ತೆಗೆ ಒಂದು ದೃಷ್ಟಿ ತೆಗಿ.
ಸುಮ್ಮನಿರಿ ಅಳಿ ಅಂದರೆ ಸಾಕು, ಯಾಕೆ ನನ್ನನ್ನು ಇಷ್ಟೊಂದು ಹೊಗಳ್ತೀರಾ? ಇದಕ್ಕೆಲ್ಲ ಕಾರಣ ಕಲ್ಪನಾನೇ. ನಾನು ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ ಅವಳು. ಇದೇ ಥರ ರೆಡಿ ಮಾಡಿ ಅಂದ್ಬಿಟ್ಟು ರೆಡಿ ಮಾಡಿಸಿದ್ಲು ನನ್ನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಯಿತು, ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ. Thanks ಅಲ್ಲಿ ಅಂದರೆ. ಅಲ್ಲ ರೀ, ನಿಮ್ಗೇನಾದ್ರು ಸ್ವಲ್ಪ ಬುದ್ಧಿ ಇದೆಯಾ? ನಾನು ಏನು ಮಾತಾಡ್ತಾ ಇದ್ದೀನಿ, ನೀವಿಬ್ರು ಏನು ಮಾತಾಡ್ತಾ ಇದ್ದೀರಾ? ನಾನು ಹೇಳ್ತಿರೋದೇ ಬೇರೆ ವಿಷಯ, ನೀವಿಬ್ಬರು ನೋಡಿದ್ರೆ ಬೇರೆ ವಿಷಯನೇ ಮಾತಾಡ್ತಾ ಇದ್ದೀರಾ. ನನ್ನ ಮಾತು ಯಾರಿಗೂ ಲೆಕ್ಕಕ್ಕೆ ಇಲ್ಲ ಇಲ್ಲಿ. ನನ್ನ ಮಾತನ್ನ ಸ್ವಲ್ಪನೂ ತಲೆಗೆ ಹಾಕೋಬೇಡಿ ನೀವು. ಮುಂದೆ ನೀವೇ ಕಷ್ಟ ಅನುಭವಿಸ್ತೀರಲ್ವಾ, ಅವಾಗ ಗೊತ್ತಾಗುತ್ತೆ ನಿಮಗೆ ನಾನು ಯಾಕೆ ಈ ಥರ ಎಲ್ಲ ಮಾತಾಡ್ತೀನಿ ಅಂತ.
ಅಂದ್ರೆ ಏನು ಕಲ್ಪನಾ ನಿನ್ನ ಮಾತಿನ ಅರ್ಥ? ನೀನು ಹೇಳೋಕೆ ಹೊರಟಿರೋದಾದ್ರೆ ಏನು? ಏನು ಹೇಳಬೇಕು ಅನ್ಕೊಂಡಿದ್ಯೋ ಅದನ್ನ ಹೇಳು. ಅಮ್ಮ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ನಿನ್ನ ಸೊಸೆಗೆ ಇವತ್ತಿಂದನೇ ಸದರ ಕೊಡಕ್ಕೆ ಹೋಗ್ಬೇಡ. ನಿನ್ನ ಮೇಲೆ ಸ್ವಲ್ಪ ಭಯ ಇರೋ ಥರ ನಡ್ಕೊ. ಇಲ್ಲಾಂದ್ರೆ ನಿನ್ನ ಮಾತಿಗೆ ಮೂರು ಕಾಸಿನ ಬೆಲೆ ಇರೋದಿಲ್ಲ. ಮೊದಲೇ ಡಿಗ್ರಿ ಓದಿರೋ ಹುಡುಗಿ, ನಿನ್ನ ಮಾತೆಲ್ಲ ಕೇಳ್ಕೊಂಡು ಕೂತಿರಲ್ಲ. ಅದಕ್ಕೆ ಹೇಳ್ತಾ ಇರೋದು ನಾನು, ತುಂಬಾ ಸಲಿಗೆ ಕೊಡಕ್ಕೆ ಹೋಗ್ಬೇಡ.
ಹೌದತ್ತೆ, ನನಗೂ ಯಾಕೋ ಹಾಗೆ ಅನಿಸುತ್ತೆ. ಕಲ್ಪನಾ ಹೇಳೋದು ಸರಿಯಾಗಿದೆ. ಮೊದಲೇ ನಮ್ಮ ಸಾಗರ್ಗೆ ಏನೋ ಅಷ್ಟು ಗೊತ್ತಾಗೋದಿಲ್ಲ. ನಿನ್ನ ಸೊಸೆ ಅಂತ ಬಂದಿರೋಳು ಅವಳು ಹೇಳ್ದಂಗೆ ಕೇಳಿಕೊಂಡು ಇರೋದೊಂಥರ ಮಾಡಿಬಿಟ್ರೆ ಹಾಗೇನು ಮಾಡ್ತೀರಾ? ನಿಮಗೆ ಬೆಲೆ ಇರೋದಿಲ್ಲ. ನನಗನ್ಸೋ ಪ್ರಕಾರ ಕಲ್ಪನಾ ಹೇಳ್ತಾ ಇರೋದ್ರಲ್ಲೂ ನ್ಯಾಯ ಇದೆ ಅನಿಸುತ್ತೆ ಅತ್ತೆ.
ಹೌದಮ್ಮ, ಎಲ್ಲ ಅಧಿಕಾರನೂ ಅವಳ ಕೈಯಲ್ಲಿ ಹೋಗ್ಬಿಟ್ರೆ ನಿನ್ನನ್ನ ಮೂಲೆ ಗುಂಪು ಮಾಡ್ಬಿಡ್ತಾರೆ ಎಲ್ಲರೂ ಸೇರಿ. ಅದನ್ನ ನೋಡ್ಕೊಂಡು ನಾನು ಹೆಂಗಮ್ಮ ಇರಲಿ? ನಿನ್ನನ್ನು ಆ ಸ್ಥಿತಿಲಿ ನೆನೆಸ್ಕೊಳ್ಳೋದಕ್ಕೂ ನನಗೆ ಸಾಧ್ಯ ಆಗಲ್ಲ.
ಹೌದತ್ತೆ, ಈ ಮನೆ ಯಜಮಾನಿಯಾಗಿ ಎಲ್ಲ ಅಧಿಕಾರನ ಚಲಾಯಿಸ್ತಾ ಎಲ್ಲರೂ ಕೇಳಿ ಕೇಳಿದಾಗ ದುಡ್ಡು ಕೊಡ್ತೀರಾ, ಎಲ್ಲರಿಗೂ ಏನೇನು ಬೇಕೋ ಎಲ್ಲ ನೋಡ್ಕೊತೀರಾ. ಈ ಅಧಿಕಾರ ಎಲ್ಲ ಅವಳ ಹತ್ರ ಹೋದರೆ ನೀವು ಅವಳ ಕೈ ಕೆಳಗಡೆ ಕೈ ಚಾಚೋ ಅಂತ ಕಾಲ ಬಂದ್ಬಿಡುತ್ತೆ ಅತ್ತೆ. ಅದನ್ನು ನೆನೆಸ್ಕೊಳ್ಳೋಕ್ಕೂ ನನಗೆ ಸಾಧ್ಯ ಇಲ್ಲ ಅತ್ತೆ. ಆದಷ್ಟು ನಿಮ್ಮ ಹುಷಾರಲ್ಲಿ ನೀವು ಇರಿಯತ್ತೆ.
ಅಮ್ಮ, ನಿನ್ನ ಸೊಸೆಗೆ ಎಷ್ಟು ಮರ್ಯಾದೆ ಕೊಡಬೇಕೋ ಅಷ್ಟು ಕೊಟ್ಟರೆ ಸಾಕು. ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕೋ ಅಲ್ಲಲ್ಲೇ ಇಡಬೇಕು. ನೀನು ತಗೊಂಡೋಗಿ ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡ್ರೆ ಮುಂದೆ ನೀನೇ ತೊಂದರೆ ಅನುಭವಿಸೋದು. ಸ್ವಲ್ಪ ನಾನು ಹೇಳೋ ಮಾತನ್ನ ತಲೆಗೆ ಹಾಕು. ಹಾಗೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರಿ, ನಾನು ಅವಳನ್ನ ಹೆಂಗಿಡ್ಬೇಕೋ ಹಂಗಿಟ್ಟಿರ್ತೀನಿ. ಇದೆಲ್ಲ ನನ್ನ ಹತ್ರ ನಡೆಯೋ ಮಾತಲ್ಲ. ನೀನೇನು ಯೋಚನೆ ಮಾಡಬೇಡ ಕಲ್ಪನಾ ಇದ್ರ ಬಗ್ಗೆ, ಅದನ್ನೆಲ್ಲ ನಾನು ನೋಡ್ಕೊತೀನಿ. ಹೋಗು, ಹೋಗಿ ಅವರಿಬ್ಬರಿಗೂ ಕಾಫಿ ಮಾಡ್ಕೊಡೋಗು ಸ್ವಲ್ಪ. ಹಾಗೆ ಹಳಿಯಂದ್ರಿಗೂ ನನಗೂ ಸ್ವಲ್ಪ ತಂದ್ಬಿಡು. ಸರಿ ಆಯ್ತು, ತರ್ತೀನಿ. ಹಳಿಯಂದ್ರೆ ಹೋಗಿ ನೀವು ಸ್ವಲ್ಪ ಸುಧಾರಿಸ್ಕೊಳ್ಳಿ.
ಸರಿ ಅತ್ತೆ, ಹಾಗೆ ಆಗಲಿ. ನೀವು ಸ್ವಲ್ಪ ಆರಾಮ್ ಮಾಡಿ ಅತ್ತೆ, ಸುಸ್ತು ಮಾಡ್ಕೋಬೇಡಿ ನೀವು.
ಹಳಿಯಂದ್ರಿಗೆ ನಾನಂದರೆ ಎಷ್ಟು ಪ್ರೀತಿ, ಎಷ್ಟು ಕಾಳಜಿ ಮಾಡ್ತಾರೆ ನನ್ನ.